ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನ ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಇವತ್ತಿನ ಸತ್ಸಂಗದಲ್ಲಿ ನಂಬಿಕೆಯ ಬಗ್ಗೆ ತಿಳ್ಕೊಳ್ಳೋಣ. ನಾವು ಸಾಕಷ್ಟು ಪೂಜೆಯನ್ನ ಮಾಡ್ತೇವೆ, ಸಾಕಷ್ಟು ದೇವರನ್ನ ಸ್ಮರಣೆ ಮಾಡ್ತೇವೆ, ಜಪ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಎಲ್ಲ ಮಾಡಿದ್ರು ಕೂಡ ಕಷ್ಟ ಬಂದಾಗ ಕುಗ್ಗುತ್ತೇವೆ, ಕಷ್ಟ ಬಂದಾಗ ದೇವರನ್ನೇ ಬೈತೇವೆ. ಏನ್ ಇಷ್ಟೆಲ್ಲ ಪೂಜೆ ಮಾಡ್ತೀನಿ, ಇಷ್ಟೆಲ್ಲ ಜಪ ಮಾಡಿದೆ, ಇಷ್ಟೆಲ್ಲಾ ಮಾಡಿದ್ರು ಕೂಡ ನನಗೆ ಕಷ್ಟ ಬರುತ್ತಲ್ಲ, ದೇವರೇ ಇಲ್ಲ, ದೇವರೇ ಅಸ್ತಿತ್ವದಲ್ಲಿ ಇಲ್ಲ ಅಂತೀವಿ, ದೇವರನ್ನೇ ಬೈತೀವಿ. ಇನ್ನೂ ಕೆಲವೊಬ್ರು ಮುಂದುವರೆದು ದೇವರ ಫೋಟೋವನ್ನ ಹೊರಗಡೆ ಬಿಸಾಕುವಂತವ್ರು ಇದ್ದಾರೆ. ಅಷ್ಟರ ಮಟ್ಟಿಗೆ ನಾವು ನಮಗೆ ಅನುಕೂಲವಾಗಿ ಇದ್ರೆ ದೇವ್ರು ಒಳ್ಳೆಯವನು ಅಂದ್ರೆ ನಾವ್ ಏನ್ ಕೇಳ್ತೀವಿ ಅದನ್ನ ಕೊಡ್ಬೇಕು ದೇವ್ರು. ನಾವೇನ್ ಆರ್ಡ್ರು ಮಾಡ್ತೀವಲ್ಲ, ನಾವು ಆರ್ಡ್ರು ಮಾಡಿದಾಗ ದೇವ್ರು ನಮಗ್ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಅವನು ಕೆಟ್ಟವನು, ಕೊಟ್ರೆ ಒಳ್ಳೆಯವನು ಅಂತ. DVG ಅವರು ಒಂದು ಕಗ್ಗದಲ್ಲಿ ಹೇಳ್ತಾರೆ, ನಂಬು ದೇವರ ನಂಬು ನಂಬೆನ್ನುವುದು ಲೋಕ, ನಂಬು ದೇವರ ನಂಬು ನಂಬೆನ್ನುವುದು ಲೋಕ, ಕಂಬನಿಯ ನೀಡುವ ಜನ ನಂಬಲೊಲ್ಲದರೇಂ, ಕಂಬನಿಯ ನೀಡುವ ಜನ ನಂಬಲೊಲ್ಲದರೇಂ, ಹಂಬಲನೆ ತೊರೆದಂಗೆ ನಂಬಿಕೆಯ ಹಂಗೇಕೆ, ತುಂಬು ವಿರತಿಯ ಮನದಿ ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಕಗ್ಗದಲ್ಲಿ ಅಂದ್ರೆ, ಜಗತ್ತೆಲ್ಲ ದೇವರನ್ನ ನಂಬು, ನಂಬಿ ಕೆಟ್ಟವರಿಲ್ಲ ದೇವರನ್ನ ಅಂತೇಳಿ ಜಗತ್ತು ಹೇಳ್ತಾ ಇದೆ. ಆದರೆ ತೀರಾ ಕಷ್ಟದಲ್ಲಿದ್ದುಕೊಂಡು ಕಣ್ಣೀರಿಡ್ತಕ್ಕಂಥ ಜನರೇಕೆ ದೇವರನ್ನ ನಂಬೋದಿಲ್ಲ? ಆಸೆಯನ್ನ ಬಿಟ್ಟವನಿಗೆ ನಂಬಿಕೆಯ ಹಂಗೇಕೆ? ನೀನೂ ಸಹ ಈ ನಂಬಿಕೆಯ ವೃತ್ತದಿಂದ ಹೊರಬರ್ಬೇಕಾದ್ರೆ ನಿನ್ನ ಮನಸ್ಸಿನಲ್ಲಿ ವಿರಕ್ತಿಯನ್ನ ತುಂಬ್ಕೋ, ಆಗ ನಿನಗೆ ದೇವರು ಕಾಣಿಸ್ತಾನೆ ಅಂತಾರೆ ಗುಂಡಪ್ಪನವರು. ಆಸಾ ಕ್ಲೇಶಗಳಿಗೆ ಒಳಗಾಗಿ, ಆಸೆ ಎನ್ನುವಂಥದ್ದಕ್ಕೆ ಒಳಗಾಗಿ ದುಃಖವನ್ನ ನಾವೇ ತಂದ್ಕೊಂಡು ಬೇಡದೇ ಇರ್ತಕ್ಕಂಥ ಕರ್ಮಗಳನ್ನ ಮಾಡಿ ಪಾತಾಳಕ್ಕೆ ನೆಗೆದು ಮತ್ತೆ ನಮಗೆ ದೇವರು ಕಾಣ್ತಾ ಇಲ್ಲ ಅಂದ್ರೆ ಅರ್ಥ ಏನ್ರಿ? ಮನೆಯಲ್ಲಿ ಎಲ್ಲ ದೇವನ ಎಲ್ಲ ಫೋಟೋಗಳನ್ನ ಇಟ್ಕೋತೀವಿ, ಗುರುಗಳ ಫೋಟೋಗಳನ್ನ ಇಟ್ಕೋತೀವಿ, ದೇವರುಗಳನ್ನ ಫೋಟೋಗಳನ್ನ ಇಟ್ಕೋತೀವಿ. ಎಲ್ಲ ಫೋಟೋ ಇದ್ರೂ ಕೂಡ ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಾವು ನಂಬ್ತಕ್ಕಂಥದ್ದು ನಮ್ಮ ಮನೆ ಬಾಗಿಲಿನ ಬೀಗವನ್ನ ನಾವು ನಂಬ್ತೇವೆ ಹೊರತು ದೇವರ ಫೋಟೋವನ್ನ ನಾವು ನಂಬೋದಿಲ್ಲ.
ದೇವರನ್ನ ನಂಬೋದಿಲ್ಲ. ದೇವರನ್ನ ಪೂಜೆ ಮಾಡ್ತೇವೆ, ಫೋಟೋನ ಇಟ್ಕೋತೀವಿ, ಅಷ್ಟಾದ್ರೂ ಕೂಡ ನಾವು ಹೊರಗಡೆ ಹೋದ ಮೇಲೆ ನಾವು ಬೀಗ ಹಾಕೊಂಡು ಬೀಗವನ್ನ ಎರಡ್ ಸರಿ ಜಡಿತೀವಿ, ಬೀಗ ಸರಿಯಾಗಿ ಲಾಕ್ ಆಗಿದ್ಯಾ ಅಂತ. ಅಂದ್ರೆ ಅರ್ಥ ಏನು? ಹಂಗೆ ನಂಬಿಕೆ ಅಂತಕ್ಕಂಥದ್ದು ಮುಖ್ಯ ಆಗತ್ತೆ. ನಂಬಿಕೆ ಇಲ್ಲದಿದ್ದರೆ ಏನೂ ಸಾಧ್ಯ ಇಲ್ಲ. ನಂಬಿಕೆ ಇಲ್ಲದಿದ್ರೆ ಸಣ್ಣ ನೆಗಡಿಯೂ ಕೂಡ ಗುಣ ಆಗೋದಿಲ್ಲ ಅಂದ ಮೇಲೆ ನಂಬಿಕೆ ಇಲ್ಲದೆ ಇದ್ರೆ ಅಂತಹ ದೊಡ್ಡ ಪರಮಾತ್ಮ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಮಗೆ ಅರಿವಾಗುತ್ತಾ? ಅರಿವಾಗುತ್ತಾ? ಒಂದೂರಿತ್ತು, ಆ ಊರಲ್ಲಿ ಕಾಲಾರ ರೋಗ ಹರಡ್ಕೊಂಡಿತ್ತು. ಆ ಕಾಲಾರ ರೋಗದಿಂದ ಏನ್ ಮಾಡ್ತಾ ಇದ್ರು, ನೂರಾರು ಜನ ಸಾಯ್ತಾ ಇದ್ರು. ಅದೊಂದು ಮೌಢ್ಯ ತುಂಬಿರ್ತಕ್ಕಂಥ ಹಳ್ಳಿ, ಯಾರು ಕೂಡ ಅಕ್ಷರಸ್ಥರಿಲ್ಲ, ಎಲ್ಲರೂ ಕೂಡ ಅನಕ್ಷರಸ್ಥರೆಯ, ಓದು ಬರಹ ಬರ್ದೇ ಇರ್ತಕ್ಕಂಥವ್ರು. ಆ ಹಳ್ಳಿಗೆ ನಗರದಿಂದ ಒಬ್ಬ ಒಳ್ಳೆ ಡಾಕ್ಟ್ರು ಬಂದು ಜನರಿಗೆ ಚುಚ್ಚುಮದ್ದನ್ನ ಹಾಕ್ತಾ ಇದ್ರು, ಇಂಜೆಕ್ಷನ್ ಅನ್ನ ಕೊಡ್ತಾ ಇದ್ರು, ಕಾಲಾರ ರೋಗದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಈ ರೋಗ ಎಂತ ಭಯಾನಕ ಆಗಿದೆ, ಇದರಿಂದ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಮಾಹಿತಿಯನ್ನ ಕೊಡ್ತಾ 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 ಆ ಡಾಕ್ಟರ್ ಹೇಳಿದ್ರು, ಈ ಬಾವಿಯ ನೀರನ್ನ ನೀವು ಕುಡಿಬೇಡಿ ಅಂತ ಹೇಳಿದ್ರು. ಆಗ ಅಲ್ಲೊಬ್ಬ ಯಾರೋ ಒಬ್ಬ ಇದ್ದ ಪೆದ್ದ, ಅವ್ನ್ ಕೇಳ್ದ, ಡಾಕ್ಟರ್ ಯಾಕೆ ಬಾವಿ ನೀರನ್ನ ಕುಡಿಬಾರದು? ಬಾವಿ ನೀರು ಚೆನ್ನಾಗೇ ಇದೆ, ನೋಡ್ಲಿಕ್ಕೆ ತಿಳಿಯಾಗೇ ಇದೆ, ಪರಿಶುದ್ಧವಾಗಿದೆಯಲ್ಲ, ಕುಡಿಬಹುದಲ್ಲ ಅಂತ ಹೇಳ್ದ. ಆಗ ಡಾಕ್ಟರ್ ಹೇಳಿದ್ರು, ನೋಡ್ಲಿಕ್ಕೆ ಪರಿಶುದ್ಧವಾಗಿದೆಯಪ್ಪ, ಆದ್ರೆ ಅದರ ಒಳಗಡೆ ಬ್ಯಾಕ್ಟೀರಿಯಾ ಇದೆಯಪ್ಪ. ಆ ಬ್ಯಾಕ್ಟೀರಿಯಾವನ್ನ ನೀನು ಏನಾದ್ರೂ ಆ ನೀರನ್ನ ಕುಡಿದ್ರೆ ಆ ಬ್ಯಾಕ್ಟೀರಿಯಾಗಳು ಸುಲಭವಾಗಿ ನಿನ್ನ ದೇಹವನ್ನ ಸೇರ್ಕೊಂಡು ನಿನಗೆ ರೋಗವನ್ನ ಉಂಟು ಮಾಡ್ತಾವಪ್ಪ ಅಂದ. ಆಗ ಆ ಪೆದ್ದ ಅಂದ, ಡಾಕ್ಟ್ರೇ ಬ್ಯಾಕ್ಟೀರಿಯಾ ಅಂತ ನೀವ್ ಹೇಳ್ತೀರಲ್ಲ, ನೀರು ನೋಡ್ಲಿಕ್ಕೆ ಶುದ್ಧವಾಗಿದೆ, ಅದ್ರಲ್ಲಿ ಯಾವ ಬ್ಯಾಕ್ಟೀರಿಯಾವೂ ಕೂಡ ಇಲ್ಲ ಅಂತಂದ. ಆಗ ಡಾಕ್ಟರ್ಗೆ ಈ ಪೆದ್ದನಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸ್ವಲ್ಪ ಯೋಚನೆಯನ್ನ ಮಾಡಿ ಹೇಳಿದ್ರು, ಆ ಬ್ಯಾಕ್ಟೀರಿಯಾ ಒಂದು ರೀತಿಯ ಹುಳು, ಆ ಹುಳು ಕಣ್ಣು ಕಾಣೋದಿಲ್ಲಪ್ಪ, ಆ ನೀರಿನೊಳಗಡೆ ಇರ್ತವೆ, ಅದನ್ನ ಬರೀ ಕಣ್ಣಿಂದ ನೋಡಿದ್ರೆ ಕಾಣೋದಿಲ್ಲಪ್ಪ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಆ ಪೆದ್ದನಿಗೆ ಓದು ಬರಹ ಬರ್ದೇ ಇರ್ತಕ್ಕಂಥವ್ನಲ್ವಾ, ಆ ಪೆದ್ದನಿಗೆ ಏನ್ ಹೇಳಿದ್ರು ಕೂಡ ಅರ್ಥ ಆಗ್ಲಿಲ್ಲ. ಆಗ ಅವನು ಡಾಕ್ಟರ್ಗೆ ಹೇಳ್ದ, ಡಾಕ್ಟ್ರೆ ಯಾಕೆ ಸುಳ್ಳು ಹೇಳ್ತೀರಿ, ನಮ್ಮಲ್ಲಿ ಯಾರ ಕಣ್ಣಿಗೂ ಕೂಡ ಆ ಹುಳು ಕಾಣ್ತಾ ಇಲ್ಲ, ನಿಮ್ ಕಣ್ಣಿಗೆ ಯಾವ ರೀತಿ ಕಾಣ್ತಾ ಇದೆ, ಜೊತೆಗೆ ಆ ನೀರನ್ನ ಕುಡ್ದಾಗ್ಲೂ ಕೂಡ ಗಂಟ್ಲಿಗೂ ಕೂಡ ಆ ಹುಳು ಸಿಗಾಕೋತಾ ಇಲ್ಲ, ಹಿಂಗಿರ್ಬೇಕಾದ್ರೆ ಹುಳು ಎಲ್ಲಿದೆ ನಮಗ್ ತೋರ್ಸಿ ಅಂತಂದ.
ಆಗ ಆ ಡಾಕ್ಟ್ರು ಕೋಪ ಮಾಡ್ಕೊಳ್ಳಿಲ್ಲ ಪೆದ್ದನ್ ಮೇಲೆ. ಆಯ್ತು, ಈ ನೀರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾವನ್ನ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರೆಲ್ಲರನ್ನೂ ತಮ್ಮ ಪ್ರಯೋಗಾಲಯಕ್ಕೆ ಕರ್ಕೊಂಡು ಬಂದ್ರು. ಆ ಪ್ರಯೋಗಶಾಲೆಗೆ ಕರ್ಕೊಂಡು ಬಂದು ಅಲ್ಲಿ ಆ ಪೆದ್ದನ ಕೈಗೆ ಸೂಕ್ಷ್ಮದರ್ಶಕ ಮೈಕ್ರೋಸ್ಕೋಪ್ ಅನ್ನ ಕೊಟ್ರು. ಮೈಕ್ರೋಸ್ಕೋಪ್ ಅನ್ನ ಕೊಟ್ಟು ಹೇಳಿದ್ರು, ಆ ನೀರನ್ನ ನೋಡಪ್ಪ, ನೀರ್ ಒಳಗಡೆ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಈ ಮೈಕ್ರೋಸ್ಕೋಪ್ ಅನ್ನ ಹಾಕೊಂಡ್ ನೋಡಿದಾಗ ನಿನ್ ಕಣ್ಣಿಗೆ ಕಾಣುತ್ತೆ ಅಂದ್ರು. ಆಗ ಆ ಪೆದ್ದ ಏನ್ ಮಾಡ್ದ, ಆ ಮೈಕ್ರೋಸ್ಕೋಪ್ ಅನ್ನ ಹಾಕೊಂಡ್ ನೋಡ್ದ, ಅದ್ರೊಳಗಡೆ ಬ್ಯಾಕ್ಟೀರಿಯಾಗಳು ಇರುವಂತದ್ದನ್ನ ಕಂಡು ಆಶ್ಚರ್ಯಚಕಿತ ಆದ. ಅವನೇನಾದ್ರೂ ಬ್ಯಾಕ್ಟೀರಿಯಾಗಳನ್ನ ಮೈಕ್ರೋಸ್ಕೋಪ್ ಮೂಲಕ ನೋಡ್ಲಿಲ್ಲ ಅಂದಿದ್ರೆ ಬ್ಯಾಕ್ಟೀರಿಯಾಗಳು ಕಾಣ್ತಾ ಇರ್ಲಿಲ್ಲ, ಬರೀ ಕಣ್ಣಿಂದ ಕಾಣ್ತಾ ಇರ್ಲಿಲ್ಲ. ಹಂಗೆಯ ದೇವರ ದರ್ಶನವೂ ಕೂಡ ಹಂಗೆಯ. ಸಾಧನೆಯನ್ನ ಮಾಡಿದಾಗ ಮಾತ್ರ ದೇವರ ಅಸ್ತಿತ್ವದ ಅರಿವು ನಮಗಾಗತ್ತೆ. ಸಾಧನೆ ನಾವು ಮಾಡ್ಬೇಕಾಗತ್ತೆ. ಸಾಧನೆಯನ್ನ ಮಾಡಿ ಈ ಸತ್ಸಂಗದ ಮೂಲಕ, ಸಾಧುಗಳ ಸಹವಾಸದಿಂದ ಜ್ಞಾನ ದೃಷ್ಟಿಯನ್ನ ನಾವು ಸಂಪಾದಿಸ್ಕೊಂಡು ನಾವು ಆತ್ಮಜ್ಞಾನವನ್ನ ಪಡ್ಕೊಂಡಾಗ ಮಾತ್ರ ನಮಗೆ ದೇವರ ಅರಿವು ನಮಗೆ ಆಗತ್ತೆ ಹೊರತು, ಅಸ್ತಿತ್ವದ ಅರಿವು ಆಗತ್ತೆ ಹೊರತು ನಮ್ಗೆ ಅದಾಗದೇ ಇದ್ರೆ ದೇವರ ಅರಿವು ನಮಗಾಗೋದಿಲ್ಲ. ದೇವರು ಇಲ್ಲ ಅಂತಾನೆ ಅಂತೀವಿ, ದೇವರ ಬಗ್ಗೆ ನಮಗೆ ನಂಬಿಕೆ ಇರೋದಿಲ್ಲ. ಎಷ್ಟೋ ಜನ ವಾದ ಮಾಡ್ತಾರೆ, ದೇವರು ಅಂತಕ್ಕಂಥದ್ದೇ ಸುಳ್ಳು, ದೇವರು ಇಲ್ಲ ಅಂತಾನೆ ವಾದ ಮಾಡ್ತಾರೆ. ನಮ್ಮ ದೇಹ ಒಂದು ಪ್ರಯೋಗಶಾಲೆ, ನಮ್ಮ ದೇಹವೇ ಒಂದು ಪ್ರಯೋಗಶಾಲೆ. ಇಲ್ಲಿ ಇಂದ್ರಿಯ ಏನಿದೆ, ಇಂದ್ರಿಯಗಳೇನಿದೆ, ಅರಿಷಡ್ವರ್ಗಗಳೇನಿದೆ, ಆ ಇಂದ್ರಿಯಗಳಲ್ಲಿ ಒಂದಾಗಿರ್ತಕ್ಕಂಥ ಮನಸ್ಸೇನಿದೆ, ಆ ಮನಸ್ಸು ಅಂತಕ್ಕಂಥದ್ದೇ ಗಾಜು, ಗಾಜು ಅದು. ಆ ಗಾಜಿಗೆ ಧ್ಯಾನ, ಪೂಜೆ, ಸದಾಚಾರ ಮುಂತಾಗಿರ್ತಕ್ಕಂಥ ಸಂಸ್ಕಾರವನ್ನ ನಾವು ಕೊಡ್ಬೇಕು. ಆ ಸಂಸ್ಕಾರವನ್ನ ಕೊಟ್ಟಾಗ ಅದು ಜ್ಞಾನವನ್ನ ಪಡ್ಕೊಳ್ಳುತ್ತೆ. ಆ ಜ್ಞಾನದಿಂದ ನಾವು ನೋಡಿದಾಗ ಭಗವಂತನ ದರ್ಶನ ಆಗತ್ತೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಏನೂ ಇಲ್ದೇನೆ, ಸಾಧನೆ ಮಾಡದೆ, ಏನೂ ಮಾಡದೆ ನಮಗೆ ದೇವರ ಅಸ್ತಿತ್ವಕ್ಕೆ ಬರೋದಿಲ್ಲ. ದೇವರ ಅಸ್ತಿತ್ವವನ್ನ ನಾವು ನೋಡೋದಿಕ್ ಸಾಧ್ಯ ಆಗೋದಿಲ್ಲ. ದೇವರು ಅನ್ನುವಂತ ಆ ಚೈತನ್ಯವನ್ನ ನಾವು ನೋಡಬೇಕು ಅಂದ್ರೆ ನಮ್ಮ ಮನಸ್ಸು ತಿಳಿಯಾಗಬೇಕು, ನಮ್ಮ ಭಾವ ಶುದ್ಧಿ ಆಗಬೇಕು. ಭಾವ ಶುದ್ಧಿ ಇಲ್ದೆ ದೇಹ ಶುದ್ಧಿ ಮಾಡ್ಕೊಂಡ್ರೆ ಭಗವಂತ ಕಾಣೋದಿಲ್ಲ. ಭಾವ ಶುದ್ಧಿ ಮಾಡ್ಕೊಂಡಾಗ ನಮ್ಗಿಲ್ಲೇ ಕೈಲಾಸ, ಇಲ್ಲೇ ತಿರುಪತಿ, ಇಲ್ಲೇ ಕಾಶಿ, ಇಲ್ಲೇ ಎಲ್ಲವನ್ನ ನೋಡ್ಬಹುದು. ಭಾವ ಇಲ್ಲಪ್ಪ ಅಂದ್ರೆ ನಾವು ಕಾಶಿಗೋದ್ರು ಕೂಡ ವಿಶ್ವೇಶ್ವರನನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ತಿರುಪತಿಗೋದ್ರು ಕೂಡ ವೆಂಕಟೇಶ್ವರನ ದರ್ಶನವನ್ನ ಮಾಡ್ಲಿಕ್ಕಾಗೋದಿಲ್ಲ. ಹಂಗಾಗಿ ಶುದ್ಧವಾಗಿರ್ತಕ್ಕಂಥ ಭಾವವನ್ನ ಇಟ್ಕೋಬೇಕು. ಶುದ್ಧವಾಗಿರ್ತಕ್ಕಂಥ ಭಗವಂತನ ಮೇಲಿನ ಪ್ರೇಮವನ್ನ ನಾವು ಇಟ್ಕೊಂಡಾಗ ಮಾತ್ರ ನಮಗೆಲ್ಲವೂ ಕಾಣಿಸುತ್ತೆ ಅನ್ನುವಂಥದ್ದು. ಆಮೇಲೆ ಅಹಂಕಾರವನ್ನ ಬಿಡಬೇಕು. ಮುಖ್ಯವಾಗಿರ್ತಕ್ಕಂಥದ್ದು ಅಹಂಕಾರ. ನಾನು ಅನ್ನುವಂಥದ್ದು, ನಂದು ಅನ್ನುವಂಥದ್ದು, ನನ್ನಿಂದಲೇ ಅನ್ನುವಂಥ ಅಹಂಕಾರವನ್ನ ನಾವು ಬಿಟ್ಟಾಗ ಈ ಮನಸ್ಸು ಅನ್ನುವಂಥದ್ದು ಶುದ್ಧಿ ಆಗತ್ತೆ.
ನಾನು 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 ಎಲ್ಲದಕ್ಕೂ ನಾನು, ಓ ನನ್ನಿಂದೆ ನಾನೇ ಮಾಡದೆ, ನಾನಿಲ್ದೆ ಆಗಲ್ಲ. ಈ ಅಹಂಕಾರ ಅನ್ನುವಂಥದ್ದೇನಿದೆ ಅದು ನಮ್ಮ ಮತ್ತು ಭಗವಂತನ ನಡುವೆ ಒಂದು ದೊಡ್ಡ ಸೇತುವೆಯನ್ನ ಕಟ್ಟಿಬಿಡುತ್ತೆ. ಅದು ಆ ಸೇತುವೆಯನ್ನ ಕಟ್ಟುವಂಥದ್ದು ಈ ಅಹಂಕಾರ, ಈ ಅಭಿಮಾನ ಅನ್ನುವಂಥದ್ದು, ದೇಹಾಭಿಮಾನ, ಈ ಅಹಂಕಾರಗಳನ್ನ ನಾವು ಬಿಡಬೇಕಾಗತ್ತೆ. ಬಸವಣ್ಣನವರು ಒಂದ್ ಮಾತು ಹೇಳ್ತಾರೆ, ಮಾಡಿದೆ ನೆಂಬುದು ಮನದಲ್ಲಿ ಒಳೆದೊಡೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆ ನೆಂಬುದು ಮನದಲ್ಲಿ ಒಳೆದೊಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ದೆನ್ನದಿರು ಲಿಂಗಕ್ಕೆ, ಮಾಡಿದೆ ದೆನ್ನದಿರು ಜಂಗಮಕ್ಕೆ, ಮಾಡಿದೆ ಎಂಬುದು ಮನದಲ್ಲಿ ಇಲ್ಲದಿದ್ದಡೆ ಬೇಡಿದ್ದ ನೀಯುವ ನಮ್ಮ ಕೂಡಲ ಸಂಗಮ ದೇವ. ನಾನು ಮಾಡದೆ ನಾನು ಮಾಡದೆ ಅಂತ ಮನಸ್ಸಲ್ಲಿ ಅನ್ಬೇಡಪ್ಪ, ಮಾಡಿದೆ ಅಂತ ಅಂದ್ರೆ ನಿನಗೆ ಶಿವ ಏನನ್ನು ಕೊಡೋದಿಲ್ಲ. ನಾನು ಮಾಡಿದ್ರು ಕೂಡ ಮಾಡಿಲ್ಲ ಅಂತಂದ್ರೆ ಬೇಡಿದ್ದ ನೀಯುವ ನಮ್ಮ ಕೂಡಲ ಸಂಗಮ ದೇವ, ನೀನೇನ್ ಬೇಡ್ತೀಯೋ ಅದನ್ನ ನೀತನೆ, ಅರ್ಥಾತ್ ಕೊಡ್ತಾನೆ ಅಂದ್ರು. ನಿಜವಿಲ್ಲದೆ ನೀಡಿ ಸುಖವಿಲ್ಲ, ಮನವಿಲ್ಲದೆ ಮಾಡಿ ಸುಖವಿಲ್ಲಯ್ಯ ಅಂದ್ರು ದಾಸರು. ಹಂಗೆ ಏನೇ ಮಾಡ್ಬೇಕಾದ್ರುವ ನಾನು ಮಾಡಿದ್ರು ಕೂಡ ನನ್ನದಲ್ಲ, ಈ ದೇಹ ನನ್ನದಲ್ಲ, ಪರಮಾತ್ಮನ ಪ್ರೇರಣೆಯಿಂದ ನಾನು ಮಾಡ್ತಾ ಇದ್ದೇನೆ, ಇದು ನನ್ನದಲ್ಲ, ಪರಮಾತ್ಮ ಕೊಟ್ಟಿದ್ದಾನೆ, ಕೆರೆ ನೀರನ್ನ ನಾನು ಕೆರೆಗೆ ಚೆಲ್ತಾ ಇದ್ದೇನೆ ಅನ್ನುವಂತಹ ಭಾವನೆ ಇಟ್ಕೊಂಡು ನಾವು ಕೆಲಸವನ್ನ ಮಾಡಿದಾಗ ಅದು ಕರ್ಮ ಆಗಲ್ಲ. ನಾವು ಏನೇ ಮಾಡಿದ್ರು ಕೂಡ ಅದ್ ನಮ್ಗೆ ಅಂಟಿಸ್ಕೊಳ್ಳಲ್ಲ. ಎಲ್ಲವೂ ಕೂಡ ಪರಮಾತ್ಮನಿಗೆ ಅರ್ಪಣೆ ಮಾಡಿದಾಗ ಇದೆಲ್ಲ ನಂದಲ್ಲಪ್ಪ ನಿಂದು ಅಂತ ಎಲ್ಲವನ್ನು ನಾವು ಪರಮಾತ್ಮನಿಗೆ ಅರ್ಪಣೆ ಮಾಡ್ಕೊಂಡಾಗ ನಮ್ಗೆ ಇನ್ನೇನು ಉಳಿಯುತ್ತೆ? ನಾವು ಮಾಡುವಂಥದ್ದೆಲ್ಲ ಏನ್ ಕೆಟ್ಟದ್ ಮಾಡ್ಲಿ ಒಳ್ಳೇದ್ ಮಾಡ್ಲಿ ಅದ್ಯಾವ್ದು ನಮ್ಗೆ ಅಂಟೋದಿಲ್ಲ. ಅಂಟದೇ ಇದ್ದಾಗ ಯಾವುದನ್ನ ನಾವು ಕಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ, ಆ ಕಳ್ಕೊಂಡು ಕರ್ಮವನ್ನ ನಾವು ಮೋಕ್ಷ ಅಥವಾ ಮುಕ್ತಿ ಎನ್ನುವಂಥದ್ದನ್ನ ನಾವು ಪಡ್ಕೋಬಹುದು. ಅದನ್ ಬಿಟ್ಬಿಟ್ಟು ಈಗ್ಲೇ ಭಾರವನ್ನ ಹೊತ್ಕೊಂಡು ಬಂದಿದ್ದೇವೆ, ಪೂರ್ವ ಜನ್ಮದ ಭಾರವನ್ನ, ಕರ್ಮವನ್ನ. ಇನ್ನೂ ಕೂಡ ನಾವು ಕರ್ಮದಲ್ಲೇ ಮುಳುಗುತ್ತಾ ಇದ್ರೆ, ಈ ಸಂಸಾರ ಅನ್ನುವಂತ ಈ ಸಂತೆಯೊಳಗಡೆ ನಾವು ಮುಳುಗುತ್ತಾ ಇದ್ರೆ ಇನ್ನೂ ಒಂದಷ್ಟು ಕರ್ಮವನ್ನ ಕಟ್ಕೊಂಡು ಇಲ್ಲೇ ಬಿದ್ದು ಸಾಯ್ಬೇಕಾಗತ್ತೆ. ಹಾಗಾಗಿ ನಾವು ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ನಾನ್ ಯಾರು ಅಂತೇಳಿ ತಿಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ ಹೊರತು ನಾನ್ ಯಾರು ಅಂತ ನಾಲ್ಕು ಜನಕ್ಕೆ ಪ್ರಚಾರ ಮಾಡ್ಲಿಕ್ಕೆ ನಾವು ಬಂದಿಲ್ಲ, ಹೆಸರು ಮಾಡ್ಲಿಕ್ಕೆ ನಾವು ಬಂದಿಲ್ಲ. ನಾವ್ ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ನಾನು ಯಾರು ಅಂತ ನಾನು ತಿಳ್ಕೊಂಡು ನನ್ನನ್ನು ಅರ್ಥಕೊಂಡು ನನ್ನ ಕರ್ಮಗಳನ್ನ ನಾನು ಕಳ್ಕೊಂಡು ಶುದ್ಧಿ ಆಗ್ಲಿಕ್ಕೆ ನಾನು ಬಂದಿದ್ದೇನೆ ಹೊರತು ನಾನು ಇಲ್ಲಿ ಉಳಿಲಿಕ್ಕೆ ಬಂದಿಲ್ಲ, ಇರ್ಲಿಕ್ಕೆ ಬಂದಿಲ್ಲ. ನಾನು ಸಂತೆಗೆ ಬಂದಿದ್ದೀನಿ. ಸಂತೆ ಬೆಳಿಗ್ಗೆ ಪ್ರಾರಂಭ ಆದ್ರೆ ಸಂಜೆ ಸಂತೆ ಮುಗಿಯುತ್ತೆ. ಸಂತೆ ನಡೆಯಲ್ಲ ದಿನ, ವಾರದಲ್ಲಿ ಒಂದಿನ ಇರುತ್ತೆ. ಹಂಗೆ ಈ ಸಂಸಾರ ಅನ್ನುವಂತ ಸಂತೆಗೆ ನಾನು ಬಂದಿದ್ದೇನೆ. ಸಂತೆಯಲ್ಲಿ ವ್ಯಾಪಾರವನ್ನ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ಬೇಕು. ಇದು ಶಾಶ್ವತ ಅಲ್ಲ, ಇದು ಪಾರಮಾರ್ಥಿಕ, ಪಾರಮಾರ್ಥಿಕ ಶಾಶ್ವತ, ಈ ಲೌಕಿಕ ಶಾಶ್ವತ ಅಲ್ಲ. ಹಾಗಾಗಿ ಲೌಕಿಕದೊಳಗಡೆ ಇದ್ರೂ ಕೂಡ ಯಾವ ರೀತಿ ಕಮಲ ಕೆಸರಲ್ಲಿದ್ರೂ ಕೂಡ ಆ ಕೆಸರಿಗೆ ಅಂಟಿಕೊಳ್ಳದೆ ಬದುಕುತ್ತೋ, ಅಂಟಿಕೊಳ್ಳದೆ ಬದುಕಿ ಪರಮಾತ್ಮನ ಆ ಒಂದು ಪಾದಕ್ಕೆ ಸಮರ್ಪಣೆ ಆಗುತ್ತೋ, ಹಂಗೆ ನಾವು ಕೂಡ ಬದುಕಬೇಕು. ನಾವು ಕೂಡ ಬದುಕಿ ಯಾವುದನ್ನು ಅಂಟಿಸ್ಕೊಳ್ಳದರ ಪರಮಾತ್ಮನ ಪಾದಕ್ಕೆ ನಾವು ಅರ್ಪಣೆ ಮಾಡಬೇಕು. ಜಗತ್ತಲ್ಲಿ ಎಷ್ಟೋ ಹೂಗಳು ಅರಳುತ್ತೆ, ಎಷ್ಟೋ ಹೂಗಳು ಅದರಲ್ಲಿ ಮುದ್ರೋಗುತ್ತೆ, ಯಾರು ಕೂಡ ಅದನ್ನ ಎಣಿಸೋದು ಇಲ್ಲ, ಅದನ್ನ ಲೆಕ್ಕ ಇಡೋದು ಇಲ್ಲ. ಆದರೆ ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ನೀವು ಗಜೇಂದ್ರ ಮೋಕ್ಷ ಕಥೆ ಕೇಳಿರ್ಬೇಕು. ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ಬರ್ತಕ್ಕಂತ ಆ ಗಜೇಂದ್ರ ತನ್ನ ಮೋಕ್ಷಕ್ಕಾಗಿ ಸೊಂಡಲಿನಿಂದ ಕಿತ್ತು ಶ್ರೀ ಹರಿಯ ಪಾದಗಳಿಗೆ ಹೂವನ್ನ, ತಾವರಿಯನ್ನ, ಕಮಲವನ್ನ ಅರ್ಪಣೆ ಮಾಡ್ತಾನೆ. ಆ ಕಮಲವನ್ನ ಅರ್ಪಣೆ ಮಾಡಿದ ತಾವರೆ ಹೂವು ಧನ್ಯ ಅಲ್ಲೇನು, ಧನ್ಯ ಅಲ್ಲೇನು? ಪರಮಾತ್ಮನ ಪಾದಕ್ಕೆ ಹೋಯ್ತಲ್ಲ ತಾವರೆ ಹೂವ. ಎಷ್ಟೋ ತಾವರೆ ಹೂವ ದಿನಾ ಹುಟ್ಟುತ್ತೆ, ದಿನಾ ಆ ಕೆಸರಲ್ಲೇ ಮುಳುಗೋಗುತ್ತೆ. ಆದರೆ ಹುಟ್ಟು ಅನ್ನುವಂಥದ್ದು ಮುಖ್ಯ ಅಲ್ಲ, ಸಾವು ಅನ್ನುವಂಥದ್ದು ಮುಖ್ಯ ಅಲ್ಲ. ಹುಟ್ಟು ಮತ್ತು ಸಾವಿನ ನಡುವೆ ನಾವು ಬದುಕ್ತೀವಲ್ಲ, ನಾಲ್ಕು ಜನಕ್ಕೆ ಸಾರ್ಥಕ ಆಗುವ ರೀತಿಯಲ್ಲಿ, ನಾಲ್ಕು ಜನ ನಾವು ಸತ್ರು ಕೂಡ ನಮ್ಮ ಹೆಸರನ್ನ ಹೇಳುವ ರೀತಿಯಲ್ಲಿ ನಾವು ಬದುಕಬೇಕು. ಅದರಲ್ಲಿ ನಮ್ಮ ಸಾರ್ಥಕ ಇದೆ. ಅದರಲ್ಲಿ ನಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡು ನಾವು ಬದುಕನ್ನ ಬದುಕಬೇಕು. ಆ ಮೂಲಕ ನಾವು ಬಂದಿರ್ತಕ್ಕಂತ ನಮ್ಮ ಈ ಉದ್ದೇಶವನ್ನ ನಾವು ಅರ್ಥ ಮಾಡ್ಕೊಂಡು ಈ ಜೀವನವನ್ನ ನಾವು ಇಲ್ಲಿಗೆ ಮುಗಿಸಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.